ಹೀರೋ ಹೀರೋ ಥರ ಇದ್ದೀರಿ. ನನಗೆ ಒಳ್ಳೆ ಡಾಕ್ಟರ್ ಕ್ಯಾರೆಕ್ಟರ್ ಕೊಟ್ಟವ್ರೆ. ಒಂದು ಕೋಟ್ ಇಲ್ಲ, ಒಂದು ಸ್ಟೆಥೋಸ್ಕೋಪ್ ಇಲ್ಲ, ಚೈನ್ ಸ್ಟೆಥೋಸ್ಕೋಪ್ ಇಲ್ಲ. ಅಯ್ಯ, ಲೋ ಬಜೆಟ್, ಲೋ ಬಜೆಟ್. ಓಹೋ, ಬಂದ್ ಕೂತಿದ್ಯಾ? ಯಾರಮ್ಮ ನೀನು? ಏನ್ ರೋಗ?
ಡಾಕ್ಟ್ರೇ, ನಾನು ಇಲ್ಲಿ ಕೆಲಸ ಮಾಡ್ತಿರೋ ನರ್ಸು, ನಿಮ್ ಪೇಷಂಟ್ ಅಲ್ಲ. ಹೊರಗಡೆ ನಿಮ್ ಪೇಷಂಟ್ಸ್ ಕಾಯ್ತಾ ಇದಾರೆ, ಒಳಗ್ ಕಳಿಸ್ತೀನಿ ನೋಡಿ.
ಆ ಆ ಆ ಆ ಆ ಆ ಆ ಆ
ಸಾಕು, ಬಾಯಿ ಮುಚ್ಚಯ್ಯ. ಆಹಾ, ಏನಯ್ಯ ನಿನ್ ರಾಗ, ಏನು ನಿನ್ ರೋಗ ಹೇಳು.
ಆಹಾ, ಹೇಳಿದರೆ ನನ್ನ ರೋಗ ನೀ ಹಾಕುವೆಲಾಗ.
ಆಹಾ, ನಿನ್ ರಾಗ ತುಂಬಾ ಚೆನ್ನಾಗೈತೆ, ಹೋಗ್ ಸಂಗೀತ ಕಚೇರಿಗೆ ಸೇರ್ಕೊಳ್ಳವಂತೆ. ಈಗ ಹೇಳು ನಿನ್ ರೋಗ.
ಆಹಾ, ನಾನು ಮಾತನಾಡುವುದೇ ಒಂದು ರಾಗ, ಅದೇ ನನ್ನ ರೋಗ, ಇದಕ್ಕೆ ಕೊಡು ಟ್ರೀಟ್ಮೆಂಟ್ ಬೇಗ.
ಆ ಆಹಾ ಆ ಆಹಾ ಆ ಆಹಾ ಆಹಾ ಆ ನಿನ್ ಮನೆ ದೇವ್ರನ್ನೆಸ್ಕೊಳಯ್ಯ.
ಆ
ಇನ್ನೊಂದ್ಸತಿ ಬರ್ಬೇಡ.
ಆ.
ಡಾಕ್ಟ್ರೇ, ಡಾಕ್ಟ್ರೇ, ಈ ಡಾಕ್ಟರ್ ಡಾಕ್ಟರ್ ಅಂತೀಯಲ್ಲಯ್ಯ, ಇಂಜಿನಿಯರ್ ಹತ್ರ ಬಂದ್ಬಿಟ್ಟು ನಾನು ಡಾಕ್ಟ್ರ? ಇಂಜಿನಿಯರ್ ನಾನು. ಇಂಜಿನಿಯರು? ಡಾಕ್ಟ್ರೇ, ನೀವೇ ಡಾಕ್ಟ್ರು?
ಡಾಕ್ಟ್ರು ಕ್ಯಾರೆಕ್ಟರ್ ಚೇಂಜ್ ಮಾಡಿರ್ಬೇಕು. ಹೌದಾ? ಏನ್ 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 ಪ್ರಾಬ್ಲಮ್?
ಅದೇ ಡಾಕ್ಟ್ರೇ, ಬೆಳಗ್ಗೆ ಹೇಳಿದ್ನಲ್ಲ ಕೆಮ್ಮು ಗೂರ್ಲು ನಾನೇ. ಆಹಾ, ಕೆಮ್ತಾ ಇದೆಯಾ? ಆ ಗೂರ್ಲು ಅಂತ ಬೇರೆ ಅಂತೀಯ, ಅದೆಷ್ಟ್ ಚೆನ್ನಾಗೈತೆ ಪದ ಕೇಳಕ್ಕೆ. ಏನಂಗಂದ್ರೆ?
ಹಂಗಂದ್ರೆ ಏನು ಅಂತಾರಲ್ಲ, ಅದೇ ಡಾಕ್ಟ್ರೇ, ಗೂರ್ಲು ಅಂದ್ರೆ ಕೆಮ್ಮು ಬರ್ತಾನೆ ಇರುತ್ತೆ, ಉಸಿರಾಡಕ್ಕಾಗಲ್ಲ, ಅದು ರೋಗ.
ಕೆಮ್ಮು ಗೂರ್ಲು ಏನ್ ಗೊತ್ತಾಯ್ತಲ್ವಲ್ಲ? ಆ ಆ ಆ ಆ ಆ ಆ
ಡಾಕ್ಟ್ರೇ, ಅದು ಗ್ಲೂಕೋಸು.
ಆ ಆ
ಡಾಕ್ಟ್ರೆ.
ಆ ಹೋಗಯ್ಯ, ಅಯ್ಯ ಚೆನ್ನಾಗೈತ್ಯಾ?
ಹುಚ್ಚ ಡಾಕ್ಟ್ರ್ ಹತ್ರ ಬಂದ್ಬಿಟ್ಟಿದ್ದೀರಿ.
ಹೋಗ ಹೋಗ.
ನಮಸ್ತೆ ಡಾಕ್ಟ್ರೇ. ನಮಸ್ತೆ ಮಾಡು ಡಾಕ್ಟ್ರಿಗೆ.
ಯಾಕಪ್ಪ ಹೊಡಿಚ? ನಮಸ್ತೆ ಡಾಕ್ಟ್ರೆ.
ಓ ಏನಪ್ಪಾ, ಹೋದ್ ಸತಿ ಕೊಟ್ಟಿರೋ ಮಾತ್ರೆ ವರ್ಕೌಟ್ ಆಗಿದೆ. ಓ ಒಳ್ಳೆ ಬ್ಯಾಟಿಂಗು ಈ ದೊಡ್ಡ ಮಗ.
ನಾನು ಯಾವಾಗ ಬಂದಿದ್ದೆ? ಅಯ್ಯೋ ಇರಲಿ ಬಿಡು. ಡಾಕ್ಟ್ರೇ, ನನ್ನ ಮಗಂಗೆ ಒಂದ ಮಾಡೋ ಜಾಗದಲ್ಲಿ ಸ್ವಲ್ಪ ತೊಂದರೆ ಐತೆ.
ಅದು ಹೆಂಗಾಯ್ತು ಬಿಡ್ಸಿ ಹೇಳಯ್ಯ.
ಏನಂತ ಪ್ರಶ್ನೆ ಕೇಳ್ತಾರೆ ಡಾಕ್ಟ್ರೇ? ಮದುವೆ ಆದಮೇಲೆ ಮಕ್ಳು ಹೆಂಗಾಯ್ತದೆ ಅಂತ ಹೇಳ್ತಾರಾ ಏನು? ಫಸ್ಟು ನನ್ನ ಮಗಂಗೆ ಏನು ತೊಂದರೆ ಐತೆ ಅದಕ್ಕೊಂದು ಔಷಧಿ ಕೊಡ್ರಿ.
ಅದು ನಿಜನೇ ಕಣಯ್ಯ. ಇದಕ್ಕೆಲ್ಲ ಒರಿಜಿನಲ್ ಡಾಕ್ಟ್ರು ಬರ್ತಾರೆ, ಅವ್ರ ಹತ್ರ ತೋರ್ಸೋ ಬಿಟ್ಟಾಳ. ನಾನು ಒರಿಜಿನಲ್ ಡಾಕ್ಟ್ರ್ ಅಲ್ಲ ಕಣ, ನನ್ನ ಕ್ಯಾರೆಕ್ಟ್ರೇ ಬೇರೆ. ಹೋಗು ಹೋಗು, ಹಾ ಹೋಗ.
ಇದ್ಯಾಕೆ ಡಾಕ್ಟ್ರೇ ಹುಚ್ಚುಚ್ಚು ನಂಗೆ ಆಡ್ತಾ ಇದ್ದೀರಾ?
ಹುಚ್ಚ, ನಾನು ಹುಚ್ಚ ಅನ್ಬಿಟ್ಟ. ಹುಚ್ಚ ಹುಚ್ಚ ನಾನು ಹುಚ್ಚ ನಾನು ಹುಚ್ಚ ನಾನು ಹುಚ್ಚ ನಾನು ಹುಚ್ಚ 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 ಹುಚ್ಚ.
ಅಯ್ಯಯ್ಯೋ ಅಯ್ಯೋ, ಯಾಕೆ ಹಿಂಗಾಡ್ತಾನೆ ಅಯ್ಯೋ ಡಾಕ್ಟ್ರು?
ಅಪ್ಪಯ್ಯ ಅಪ್ಪಯ್ಯ ಕಚ್ಗಿಚ್ಚನ್ ಬರ ಅಪ್ಪಯ್ಯ, ಹೋಗನ್ ಬಾ ಅಪ್ಪಯ್ಯ ಬಾ.
ಅಯ್ಯಯ್ಯೋ, ನಾನು ಹುಚ್ಚಾಸ್ಪತ್ರೆಯಿಂದ ತಪ್ಪಿಸ್ಕೊಂಡ್ ಬಂದಿರೋದು ಅಂತ ಗೊತ್ತಾಗೋಯ್ತೇನೋ. ಇನ್ಮೇಲಿಂದ ಫುಲ್ ಡಿಸೆಂಟ್ ಆಗಿರ್ಬೇಕು. ಹಾ, ನೆಕ್ಸ್ಟ್ ಪೇಷಂಟ್.